Thank you. Karnataka ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಬಡಗಲಪುರ ನಾಗೇಂದ್ರ ಸರ್ ಅವ್ರಿಗೆ, ಗೌರವಾಧ್ಯಕ್ಷರಾದಂಥ ಚಾಮರಾಸ ಪಾಟೀಲ್ ಸರ್ಗೆ ಹಾಗೂ ಗ- ರೈತ ಮುಖಂಡರಾಗಿರುವಂಥ ಮಜ್ಗೆಪುರ ಶಿವರಾಮ್ ಸರ್ ಅವ್ರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತಾ, ಈಗ ಇಷ್ಟೂ ಜನ ಸೂರ್ಯ ಇರೋ ಟೈಮಿಂದ ಕೂತಿದ್ದೀರ ನಂಗೆ ಗೊತ್ತು.
ವಿಶೇಷ ಕಲಾವಿದ.
ಯಾರು ಈಗ ವೇದಿಕೆ ಮೇಲೆ ಅಥವಾ ವೇದಿಕೆ ಮುಂಭಾಗದಲ್ಲಿ ಬಂದ್ರೆ ಖುಷಿ ಆಗುತ್ತೆ ನಿಮ್ಗೆಲ್ಲ? ಒಂದು ಸೌಂಡ್ ಬರ್ಲಿ ನೋಡೋಣ. ಏನಂದ್ರಿ? Box office Sultan D boss Darshan sir. ಒಂದು ವಿಷಯ ಅಂತೂ ಹೇಳಲೇಬೇಕು, ಕಾಟೇರ ಸಿನಿಮಾ ನಾನ್ನೂರ ಆರು ಚಿತ್ರಮಂದಿರಗಳಲ್ಲಿ ತೆರೆ ಕಂಡಿದೆ ಕರ್ನಾಟಕದಾದ್ಯಂತ. ಆ ನಾನ್ನೂರ ಆರು ಸಿನಿಮಾಗಳಲ್ಲೂ, ಅಂದ್ರೆ ಚಿತ್ರಮಂದಿರಗಳಲ್ಲೂ ಕೂಡ ಇಪ್ಪತ್ತೈದು ದಿನಗಳ ಯಶಸ್ವಿ ಪ್ರದರ್ಶನವನ್ನ ಕಂಡು ಒಂದು ಹೊಸ ರೆಕಾರ್ಡ್ನೇ ಕ್ರಿಯೇಟ್ ಮಾಡಿದೆ ಈಗಿನ ಕಾಲದಲ್ಲಿ ಅಂತ ಹೇಳ್ಬೋದು. ಅದಕ್ಕೆ ಸುಮ್ಮನೆ ಹೇಳೋದಲ್ಲ ದರ್ಶನ್ ಸರ್ನ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಹೀಗೆ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಒಂದು ಐದು ನಿಮಿಷ ನೀವು ನಿಮ್ಮ ನೆಚ್ಚಿನ ನಮ್ಮೆಲ್ಲರ ಪ್ರೀತಿಯ ದಾಸ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರನ್ನ ಈ ವೇದಿಕೆಯಲ್ಲಿ ನೋಡುವಂತ ಸಮಯ ತುಂಬಾ ಹತ್ರ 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 ಹತ್ರನೇ ಬರ್ತಾ ಇದೆ. ಈ ಖುಷಿ ವಿಚಾರ ಹೇಳಿದ್ಮೇಲೆ ನಾವೆಲ್ಲರೂ ಖುಷಿ ಖುಷಿಯಾಗಿ ನಗುವಂತ ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ವೇದಿಕೆ ಮೇಲೆ ಇರಬೇಕಲ್ಲ, ಅದಕ್ಕಾಗಿ ಕರ್ನಾಟಕದಾದ್ಯಂತ ಅವರ ಮಾತಿನ ಮೂಲಕ, ಅವರ ವಾಯ್ಸಿನ ಮೂಲಕ ಎಲ್ಲರ ಮನರಂಜಿಸುವಂತ ಮಿಮಿಕ್ರಿ ಯೋಗಿ ಅವರು ಇದೀಗ ವೇದಿಕೆಗೆ ಬರ್ತಾ ಇದ್ರೆ ಜೋರ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಮಿಮಿಕ್ರಿ ಯೋಗಿ ಅವರನ್ನ.
You thank you thank you so much Anupama ಅವರೇ. ಡಿ ಬಾಸ್ ಬರ್ತಾರೆ, ದರ್ಶನ್ ಸರ್ ಬರ್ತಾರೆ ಅಂತೆಲ್ಲ ಫುಲ್ಲು ಹೇಳ್ಬಿಟ್ಟು ನಾನು ಬಂದ್ರೆ ಹಿಂಗಿರುತ್ತೆ ಹೇಳಿ ಅಲ್ವಾ, ಮಜಾ ಇರಲ್ಲ. ಬಟ್ ಅವ್ರು ರೆಡಿ ಆಗ್ತಾ ಇದ್ದಾರೆ, ಆ ಗ್ಯಾಪಲ್ಲಿ ಏನೋ ಒಂದು ಮಾಡುವ. ಕಾಟೇರ ಸಿನಿಮಾ ಎಷ್ಟು ಜನ ನೋಡಿದಿರಾ ಇಲ್ಲಿ? ಎಲ್ಲರೂ ನೋಡಿದಿರಲ್ಲ? ಅದ್ಭುತವಾಗಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಅದ್ಭುತವಾಗಿ ಓಡ್ತಾ ಇದೆ ಸಿನಿಮಾ. ಎಕ್ಸ್ಟ್ರಾಡಿನರಿ ಹಿಟ್ ಆಗಿದೆ. ಒಂದ್ ಡೈಲಾಗ್ ಇದೆ ಅದರಲ್ಲಿ, ಅನ್ನನ ದ್ಯಾವ್ರು ಅಂತಾರೆ, ಅಂತ ದ್ಯಾವ್ರನ್ನ ಸೃಷ್ಟಿ ಮಾಡೋನು ಈ ರೈತ ಮಾತ್ರನೇ. ಹೆಂಗಿದೆ dialogue? Mass dialogue D boss ಅವ್ರದ್ದು, ಎಕ್ಸ್ಟ್ರಾಡಿನರಿ ಅಲ್ಲ? ಸೊ ದರ್ಶನ್ ಸರ್ ಇರೋದ್ರಿಂದ ದರ್ಶನ್ ಸರ್ ವಾಯ್ಸಲ್ಲಿ ನಾನೇನು ಹೇಳಕ್ ಹೋಗಲ್ಲ, ಅದೊಂದು ಇದನ್ನ ಜ್ಞಾಪಿಸ್ದೆ ನಿಮ್ಗೆ. ಅವರೇ ಬರ್ತಾರೆ ಈ ಡೈಲಾಗ್ ಹೇಳಕ್ಕೆ. ಈ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಹಿಟ್ಟಾದಂತ ಕಾಟೇರ ಮೇಲೆ ಅಂಬರೀಷ್ ಅವ್ರು ನೋಡಿದ್ರಂತೆ ಸಿನಿಮಾ, ನಂಬ್ತೀರಾ ನೀವು? ಅಂಬರೀಷ್ ಅವ್ರು ನೋಡಿದ್ದಾರೆ ಸಿನಿಮಾ, ಮಂಡ್ಯದ ಗಂಡು ಅಂಬರೀಷ್ ಅವ್ರು ನೋಡಿದ್ದಾರೆ ಈ ಸಿನಿಮಾನ. ಅವ್ರು ನನಗೆ ಹೇಳಿದ್ರು, ಸೂಪರ್ ಆಗಿದೆ ಸಿನಿಮಾ ಅಪ್ಪ, ನನ್ನ ಮೆಸೇಜ್ನ ಅವ್ರಿಗೆ ಕೊಟ್ಬಿಡು ಅಂತ. ಸೊ ಅಂಬರೀಷ್ ಅವರು ಬಂದು ಇಲ್ಲಿ ಮೆಸೇಜ್ ಹೇಳಿದ್ರೆ ಹೆಂಗಿರ್ತಿತ್ತು ಕಾಟೇರ ಬಗ್ಗೆ ಅಂತ, ಓಕೆನಾ?
ಎಲ್ರಿಗೂ ನಮಸ್ಕಾರ. ಆಯ್ತು ನನ್ನ ಮಗಳ, ಒಂದು ನಿಮಿಷ ತಡ್ಕೊಳ್ರಲ್ಲ, ಒಂದು ನಿಮಿಷ ಇರ್ರ. ನೋಡಿ, ಕಾಟೇರ ಸಿನಿಮಾ ಸಿಕ್ಕಾಪಟ್ಟೆ ಹಿಟ್ಟಾಗಿದೆ, ನನಗೆ ಗೊತ್ತು. ಅಲ್ಲಿ ಆ ನನ್ನ ಮಗ ಇಂದ್ರ ಒಂದ್ ದಿವಸ ಬಂದು ಕೇಳ್ದ, ನಾನು ಪಾರ್ಟಿ ಮಾಡ್ಕೊಂಡು ಕುಂತಿದ್ದೆ, ಅಣ್ಣ ನಿಮಗೊಂದು ಪ್ಯಾನ್ ಇಂಡಿಯಾ ಸಿನಿಮಾ ತೋರಿಸ್ತೀನಿ ನೋಡ್ತೀರಾ ಅಂದ. ಬೇಡ ಅಂದೆ. ಯಾವ ಮನೆಗೆ ಬೇಕು ಪ್ಯಾನ್ ಇಂಡಿಯಾ? ಕರ್ನಾಟಕದ ಜನನ ಮುಟ್ಟದೇ ಇರೋ ಸಿನಿಮಾ ಸಿನಿಮಾ ಅಲ್ಲ ನನ್ನ ಪ್ರಕಾರ. ಪ್ಯಾನ್ ಇಂಡಿಯಾ ಸಿನಿಮಾ ಇಂಪಾರ್ಟೆಂಟ್ ಅಲ್ಲ ಕಣ್ರು. ಈ ತರ ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ಹೋಗಿ ಸಿನಿಮಾ ಮುಟ್ಟಬೇಕು ನಿಮ್ಮ ತರ, ಅದು ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ. ಅದು ನಮ್ಮ ಕಾಟೇರ ಮಾಡಿದೆ, ಅದಕ್ಕೆ ಹೇಳಿದೆ ನನ್ನ ಮಗನ ಕಾಟೇರ ಹಾಕು ನಾನು ನೋಡ್ತೀನಿ ಅಂತ. ಅವನು ಕಾಟೇರ ಸಿನಿಮಾ ಹಾಕದ, ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ದೀನಿ, ನೀವು ಎಂಜಾಯ್ ಮಾಡಿದಿರ ಅನ್ಕೋತೀನಿ. ಇವರು ಹೋಗಿ ಹೋಗಿ ಇಷ್ಟೊತ್ತಲ್ಲೇ ಕರೆಸ್ತಾರೆ ಕಣ್ರು, ನನಗೆ ತುಂಬಾ ಕೆಲಸ ಇದೆ ಮೇಲೆ, ಸ್ವಲ್ಪ ಪಾರ್ಟಿ ಟೈಮು, ಬರ್ತೀನಿ, thank you. Next ಯಾರನ್ನ ಕರ್ಸೋಣ? ಈ ವಿಶೇಷವಾದ ಕಾರ್ಯಕ್ರಮಕ್ಕೆ Darshan Puttannaiah ಅವರು ಏನಿದ್ದಾರೆ, ನಮ್ಮ ಎಂ ಎಲ್ ಎ ಅವರು, ರಾಜಕೀಯದ ಕಾರ್ಯಕ್ರಮ ಕೂಡ ಇದೊಂದು, ಅಂದ್ರೆ ನಿಮ್ದು ರೈತರ ಪರ ಕಾರ್ಯಕ್ರಮ ಆದ್ರೆ ಈ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದ್ರೆ ಹೆಂಗಿರುತ್ತೆ ಅಂತ ಒಂದು ಸಣ್ಣ ಇಮ್ಯಾಜಿನೇಷನ್ ಅಲ್ಲಿ ಅವ್ರ ಕಾಟೇರ ಮತ್ತೆ ಇದ್ರ ಬಗ್ಗೆ ಮಾತಾಡಿದ್ರೆ ಓಕೆನಾ? ಸಣ್ಣದಾಗಿ ಮಜಾ ಇರುತ್ತೆ ನೋಡಿ.
ಏಯ್ ಒಂದು ನಿಮಿಷ ತಡ್ಕಳೆಯ ಸಿ ನೋಡಿ, ಅಲ್ಲಿ ಯಾರೋ ಅವನು ಹೌದು ಹುಲಿಯ ಹೌದು ಹುಲಿಯ ಅಂತಾನವನು. ಸಿನಿಮಾ Darshan Puttannaiah ಒಂಥರ ಕರ್ನಾಟಕದಲ್ಲಿ ಕ್ರಾಂತಿಕಾರಿ ಮನುಷ್ಯ, ರೈತರ ಪರವಾಗಿ ತನ್ನ ಜೀವವನ್ನೇ ಒತ್ತೆ ಇಟ್ಟಂತ ಮನುಷ್ಯ. ಇವತ್ತು ಅವರ ಮಗ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಿರೋದು ನೋಡಿ ಏನಾಗುತ್ತೆ, ಒಬ್ಬ ದರ್ಶನ್ ಅವಕ್ಕೆ ತಡ್ಕೊಳಕ್ಕಾಗಲ್ಲ, ಇಬ್ಬಿಬ್ಬರು ದರ್ಶನ್ನು. ಹಂಗಾಗಿ I wish all the best. ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗಬೇಕು. ಆಮೇಲೆ ಕಾರ್ಯ ಕಾಟೇರ ಕಾಟೇರ ಕೂಡ ತುಂಬ ದೊಡ್ಡ ಯಶಸ್ಸಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಹೌದು ಹುಲಿಯ.
Thank you. Ananth Nag ಅವ್ರು ಬಂದ್ರೆ ಈ ಸ್ಟೇಜ್ ಮೇಲೆ ಹೆಂಗಿರುತ್ತೆ ಅಂತ ಒಂದು ಸಣ್ಣ ಇಮ್ಯಾಜಿನೇಷನ್. ಅನಂತ್ ನಾಗ್ ಎಷ್ಟು ಜನ ಫ್ಯಾನ್ಸ್ ಇದ್ದೀರಾ ಇಲ್ಲಿ? ಎಸ್, ಅದ್ಭುತವಾದಂತ ಧ್ವನಿ. ಅನಂತ್ ನಾಗ್ ಅವರು ಬಂದ್ರೆ ಹೆಂಗಿರುತ್ತೆ ಇಲ್ಲಿ ಅಂದ್ರೆ, ಎಲ್ರಿಗೂ ನಮಸ್ಕಾರ.
ಅದು ಏನಪ್ಪ ಅಂದರೆ, ಸಿನಿಮಾಗಳು ರಾಜ್ಯದಲ್ಲಿ ಎಷ್ಟೋ ಸಿನಿಮಾಗಳು ಬರ್ತವೆ ಹೋಗ್ತವೆ, ಆದರೆ ಈ ರೀತಿಯ ನಮ್ಮ ಮಣ್ಣಿನ ಕಥೆಗಳು ತುಂಬ ಕಡಿಮೆ ಬರೋದು. ನಾನು ಅನೇಕ ಈ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ನಾನು ನೋಡಿದ್ದೇನೆ, ಆದರೆ ಈ ಕಾಟೇರ ರೈತರ ಬಗ್ಗೆ ಸಿನಿಮಾ ಅನ್ನೋದು ನಿಜ ನಿಜಕ್ಕೂ ತುಂಬ ಖುಷಿಗೊಳ್ಳುವಂಥ ವಿಷಯ. ಅದನ್ನು ನಮ್ಮ ದರ್ಶನ್ ಮಾಡಿರೋದ್ರಿಂದ ಅದು ಇನ್ನೂ ವಿಶೇಷವಾಗಿದೆ. ಯಾಕೆ ಅಂದರೆ ನೀವೆಲ್ಲ ದರ್ಶನ್ ಅವ್ರನ್ನ ಎಷ್ಟು ಪ್ರೀತಿಸ್ತೀರಿ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಕಾಟೇರ ಸಿನಿಮಾ ಬರೀ ದರ್ಶನ್ ಅವ್ರ ಸಿನಿಮಾ ಮಾತ್ರ ಅಲ್ಲ, ಇದು ನಿಮ್ಮೆಲ್ಲರ ಸಿನಿಮಾ ಅಂತ ಈ ಕ್ಷಣದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲಿಗೂ ಶುಭವಾಗಲಿ, ನಮ್ಮ Darshan Puttannaiah ಅವರಿಗೆ ಶುಭವಾಗಲಿ, ಇಡೀ ಪಾಂಡವಪುರದ ಜನತೆಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದ.
Thank you so much, thank you. Last ಅಲ್ಲಿ ರವಿ ಬೆಳಗೆರೆ ಎಷ್ಟು ಜನಕ್ಕೆ ಇಷ್ಟ ಇಲ್ಲಿ? ರವಿ ಬೆಳಗೆರೆ ಕಾಟೇರ ಅದು ಒಂದು ಸ್ಟೋರಿ ಹೇಳಿದ್ರೆ ಹೆಂಗಿರುತ್ತೆ?
ಬೈ the way ಪ್ರಿಯ ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ನಿಮ್ಮ ಮುಂದೆ ತಗೊಂಡ್ ಬಂದಿದ್ದೀನಿ. ರವಿ ಬೆಳಗೆರೆ ಅಂದ ಕೂಡಲೇ ನಿಮಗೆಲ್ಲರಿಗೂ ಅನ್ಸೋದು ಒಂದು ಕ್ರೈಮ್ ಸ್ಟೋರಿನ ಹೇಳ್ತಾನೆ ಅಂತ. ನೋ ವೇ. ಇವತ್ತು ನಾನು ಹೇಳೋಕೊಟ್ಟಿರೋ ಕತೆ ಕರ್ನಾಟಕದಲ್ಲಿ ಸೂಪರ್ ಹಿಟ್ ಆದಂತ ಕಾಟೇರ ಸಿನಿಮಾ ಬಗ್ಗೆ ಕಣ್ರಿ. What a film, what a film. ಅದನ್ನು ಮಾಡಿದ್ಯಾರೋ? ಇಡೀ ಕರ್ನಾಟಕದ ಕಣ್ಮಣಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ದರ್ಶನ್ ಅವರು ಮಾಡಿದ್ರೆ ಸಿನಿಮಾ ಹಿಟ್ ಆಗಲ್ವಾ ಮತ್ತೆ? ನನ್ನ ಪ್ರಕಾರ I always pan India cinema ಅಂತಂದ್ರೆ ಬರೀ ಭಾರತದ ಪೂರ್ತಿ ರಿಲೀಸ್ ಆಗಿ ಜನ ನೋಡೋದಲ್ಲ ಕಣ್ರಿ, ಕನ್ನಡ ಸಿನಿಮಾನ ಎದೆ ತೊಟ್ಕೊಂಡು ನೋಡಬೇಕು. ಅದು ಈ ಕಾಟೇರ ಮಾಡಿದೆ. So I wish all the best. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾ ಇನ್ನೂ ತುಂಬಾ ದಿನ ಓಡ್ಲಿ. And I wish all the best to the Darshan Puttannaiah. Thank you.
Thank you so much. ತುಂಬಾ ಸಮಯದ ಅವ- ಅಭಾವ ಇರೋದ್ರಿಂದ ಹೋಗ್ಬೇಕಾಗಿದೆ. Thank you, thank you so much.
Mimicry Gopi ಅವರ ವಾಯ್ಸ್ನಲ್ಲಿ ಹತ್ತಾರು ಜನ ಈ ವೇದಿಕೆಯಲ್ಲಿ ಒಬ್ಬ ವ್ಯಕ್ತಿ ಕರ್ಕೊಂಡ್ ಬಂದಂಗಾಯ್ತು. ಈ ಅದ್ಭುತವಾದ ಪ್ರತಿಭೆಗೆ ನಮ್ಮ ಕನ್ನಡದ ಹೆಮ್ಮೆಯ ಯೋಗಿ ಅವರಿಗೆ ಬರ್ಲಿ ಜೋರ ಚಪ್ಪಾಳೆ.
ಹರ್ಷ ಅವ್ರನ್ನ ಇನ್ವೈಟ್ ಮಾಡುವಾಗ ಸರಿಗಮಪ ಖ್ಯಾತಿಯ ಸರಿಗಮ ಖ್ಯಾತಿಯ ಶ್ರೀಹರ್ಷ ಅಂತ ಮೆನ್ಷನ್ ಮಾಡಿ. ಜೀ ಕನ್ನಡ ಸರಿಗಮ.
ಇನ್ನು ಈಗ ನಮ್ಮ ಪಾಂಡವಪುರದಲ್ಲಿ ನಮ್ಮ ಡಿ ಬಾಸ್ ಅವರ ಎಷ್ಟು ಜನ ಸೆಲೆಬ್ರಿಟೀಸ್ ಬಂದಿದ್ದೀರಾ ಅಂತ ಗೊತ್ತು ಮಾಡುವಂಥ ಸಮಯ. ಆ ಎನರ್ಜಿ, ಆ ಸೌಂಡ್ ಮೇರೆ ನೀವು ದರ್ಶನ್ ಸರ್ ಅವ್ರನ್ನ ಎಣಿಸೋದ್ರಷ್ಟರಲ್ಲಿ ಅವರಿಲ್ಲಿ ಪ್ರತ್ಯಕ್ಷ ಆಗಿರ್ತಾರೆ. ಓಕೆನಾ? ನಿಮ್ಮ ಸೌಂಡ್ ಜೊತೆ ಈ ಕಡೆ ನಮ್ಮ ಡಿ ಬಾಸ್ ಸೆಲೆಬ್ರಿಟೀಸ್ ಎಷ್ಟು ಜನ ಬಂದಿದ್ದೀರಾ? ಇಲ್ಲಿ ಸೆಂಟರ್ ಅಲ್ಲಿ, ವೇದಿಕೆ ಮುಂಭಾಗದಲ್ಲಿ, ನನ್ನ ಎಡಭಾಗದಲ್ಲಿ ಡಿ ಬಾಸ್ ಅವರ ಸೆಲೆಬ್ರಿಟೀಸ್ ಯಾರೆಲ್ಲ ಬಂದಿದ್ದೀರಾ?
ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ. ನೀವೆಲ್ಲರೂ ಬೆಳಿಗ್ಗೆಯಿಂದ ಡಿ ಬಾಸ್ ಡಿ ಬಾಸ್ ಅಂತ ಕಾಯ್ತಾ ಅವ್ರನ್ನ ನೋಡುವಂತ ಕ್ಷಣ ಈಗ ಬಂದಿದೆ. ಬರ್ಲಿ ಒಂದ್ಸಲ ನಮ್ಮೆಲ್ಲರ ಪ್ರೀತಿಯ ದರ್ಶನ್ ಸರ್ಗೆ ಡಿ ಬಾಸ್ ನ ಪ್ರೀತಿಯ ಕೂಗು, D boss D boss. Kannada ಚಿತ್ರರಂಗದ ಇತಿಹಾಸದಲ್ಲೇ ಎತ್ತರಕ್ಕೆ ಸಿನಿಮಾ ಲೋಕದಲ್ಲಿ ರಾರಾಜಿಸಿ ನಿಲ್ಲುವಂತಹ ನಮ್ಮ ಜನರ ಪ್ರೀತಿಯ ರಾಮು, ಸಂಗೊಳ್ಳಿ ರಾಯಣ್ಣ, ದುರ್ಯೋಧನ ಆಗಿ ಚಿತ್ರರಂಗದಲ್ಲೇ ದಾಖಲೆಯನ್ನ ಸೃಷ್ಟಿ ಮಾಡುವಂತ, ಕ್ರಾಂತಿಯನ್ನೇ ಮೂಡಿಸುವಂತಹ ಕನ್ನಡಿಗರ ನೆಚ್ಚಿನ ಡಿ ಬಾಸ್, ಕಾಟೇರನಾಗಿ ಭೀಮನ ಹಳ್ಳಿಯಲ್ಲಿ ಭೀಮನಂತ ಶಕ್ತಿ ಇರುವಂತಹ ಇವರು ನಮ್ಮ ಸೆಲೆಬ್ರಿಟೀಸೇ ನಮಗ್ ಶಕ್ತಿ ಅಂತ ಸದಾ ಹೇಳುವಂತ ತಮ್ಮ ಗತ್ತನ್ನ, ಗಾಂಭೀರ್ಯವನ್ನ ವೇದಿಕೆಯಲ್ಲಿ ತಮ್ಮ ಸಿನಿಮಾಗಳಲ್ಲಿ ತಮ್ಮ ಪಾತ್ರಗಳ ಮೂಲಕ ರಾರಾಜಿಸುವ ಬಾಕ್ಸ್ ಆಫೀಸ್ ಸುಲ್ತಾನ್, ಕನ್ನಡಿಗರ ಪ್ರೀತಿಯ ಡಿ ಬಾಸ್. ಎಂಥದ್ದೇ ಚಾಲೆಂಜಸ್ ಬಂದ್ರು ಕೂಡ ಎದುರಿಸಿ ಮೆಟ್ಟಿ ನಿಂತು ಒಂದು ನಗುವನ್ನ ಮುಂದೆ ಯಾವಾಗ್ಲೂ ಇಟ್ಕೊಂಡು ಓಡಾಡ್ಕೊಂಡು ಹೋಗ್ತಾ ಸರಳತೆಯನ್ನ ಸಾರುವಂಥ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ಗೆ. ಈಗ ತಾನೇ ವೇದಿಕೆ ಮುಂಭಾಗದಲ್ಲಿ ದರ್ಶನ್ ಸರ್ ಅವ್ರು ಬಂದು ಕೂತಿದ್ದಾರೆ. ಆತ್ಮೀಯವಾದ ಸ್ವಾಗತ ಸರ್. ನಿಮ್ಮೆಲ್ಲರ ಪ್ರೀತಿಯ ಕೂಗು ಅವ್ರ ಮುಖದಲ್ಲಿ ಒಂದು ಚಂದದ ನಗುವನ್ನ ಮೂಡಿಸಿದೆ. ನಿಮ್ಮೆಲ್ಲರನ್ನ ಭೇಟಿ ಮಾಡೋದಕ್ಕೆ ವೇದಿಕೆ ಮೇಲೆ ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ನಿಮ್ಮ ನೆಚ್ಚಿನ ನಾಯಕನ, ನಿಮ್ಮ ಪ್ರೀತಿಯ ಸೆಲೆಬ್ರಿಟಿಯನ್ನ ಸೆಲೆಬ್ರಿಟೀಸ್ ನೋಡುವಂತ ಸಮಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಸೊ ಈಗ ನೀವೆಲ್ಲರೂ ಡಿ ಬಾಸು ಒಟ್ಟಿಗೆ ಕುತ್ಕೊಂಡು ಈ ಕಾರ್ಯಕ್ರಮ ನಡ್ತಾ ಇದ್ದೀರಾ. ಎಷ್ಟು ಚಂದ ಅಲ್ವಾ? ಇದೇ ಸಂಭ್ರಮದ ಖುಷಿಯೊಂದಿಗೆ ಕಾರ್ಯಕ್ರಮ ಮುಂದುವರಿಸೋಣ. ಈಗ ವೇದಿಕೆಯಲ್ಲಿ ಸರಿಗಮಪ ಮೂಲಕ ತಮ್ಮ ಹಾಡುಗಳ ಮೂಲಕ ಕನ್ನಡಿಗರ ಹೃದಯದಲ್ಲಿ ಸಂಗೀತ ಲೋಕದಲ್ಲಿ ಒಂದು ಛಾಪನ್ನು ಒತ್ತಿದಂಥ ಚಂದದ ಗಾಯಕ, ಚಂದದ ಧ್ವನಿ, ಈ ಬಂಗಾರದ ಧ್ವನಿಯನ್ನು ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಸ್ವಾಗತಿಸಿ ಶ್ರೀ ಹರ್ಷ ಅವರನ್ನ ವೇದಿಕೆಯಲ್ಲಿ, ಅವರ ಜೊತೆಯಲ್ಲಿ ಇಂಪಾದ ದನಿಗೂಡಿಸೋದಕ್ಕೆ ಪುಷ್ಪ ಆರಾಧ್ಯ ಅವರು ಕೂಡ ಜೊತೆಯಾಗಲಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತ ಶ್ರೀ ಹರ್ಷ ಹಾಗೂ ಪುಷ್ಪ ಆರಾಧ್ಯ ಅವರಿಗೆ.
Hello hello.
ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ,
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ, ಈ ಅಂಬಲಿ ತಂದವಳಾರಮ್ಮ, ಈ ಓಕುಳಿ ತಂದವಳಾರಮ್ಮ. ಓ ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ. ಈ ಚೆನ್ನಮ್ಮ ನಮ್ಮಮ್ಮನಿಗೆ,
ಮಗಳಮ್ಮ ಮಗಳಮ್ಮ,
ಈ ಗಂಗಮ್ಮ ನಮ್ಮಮ್ಮನಿಗೆ, ಚೊಚ್ಚಲ ಮಗಳಮ್ಮ ಕೆಚ್ಚಲ ಮಗಳಮ್ಮ, ಆ ಮಂಜಮ್ಮ ನಮ್ಮಮ್ಮನಿಗೆ,
ತಂಗ್ಯಮ್ಮ ತಂಗ್ಯಮ್ಮ,
Next ಹರ್ಷಿಕಾಂತ್ performance, award programme delay.
ಈ ಕಾಳ್ಯಮ್ಮ ನಮ್ಮಮ್ಮನಿಗೆ, ತಿರದವಳಮ್ಮ ಬಿಟ್ಟಿರದವಳಮ್ಮ. ನಮ್ಮ ಅಮ್ಮ ನೂರಿನ ಬಳಗ ತುಂಬಾ ತುಂಬಾ ಕೆರಿದಮ್ಮ, ಇವಳಿಗೀಗೆ ಶರಣು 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 ಕೋಟಿ ಶರಣಮ್ಮ.
ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಓಕುಳಿ ತಂದವಳಾರಮ್ಮ.
ಭೂಮಿ ತಾಯಮ್ಮ,
ಒಂದು ನೆಲ್ಲು ಚೆಲ್ಲಿದರು ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ.
ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ.
ಭೂಮಿ ತಾಯಮ್ಮ.
ಈ ಕರಿಯ ನೇಗಿಲ ಕಟ್ಟಿದರು,
ಅಚ್ಚಮ್ಮ ಮಿಚ್ಚಮ್ಮ,
ಈ ಬಿಳಿಯ ಕಾಳು ಬಿತ್ತಿದರು, ಬೇಡ ಅನಲಮ್ಮ ಭೇದ ಇರದಮ್ಮ. ಈ ಕೆಂಚ ಗೊಬ್ಬರ ಹರವಿದರು,
ಅಚ್ಚಮ್ಮ ಮಿಚ್ಚಮ್ಮ,
ಈ ಎಡಚ ಕವಣೆ ಬೀರಿದರು, ಪಾಪ ಅನಳಮ್ಮ ಕೋಪ ಇರದಮ್ಮ. ನಮ್ಮ ಅಮ್ಮ ಎಂದು ಎಲ್ಲೂ ಮೇಲೂ ಕೀಳು ಮಾಡಿಲ್ಲ, ಮಕ್ಕಳಾಗಿ ನಾವು ಅವಳ ಲಾಲಿ ಹಾಡಬೇಕಮ್ಮ. ಈ ಸುಗ್ಗಿ ತಂದವಳರಮ್ಮ, ಈ ಹುಗ್ಗಿ ತಂದವಳರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳರಮ್ಮ, ಈ ಓಕುಳಿ ತಂದವಳರಮ್ಮ.
ಭೂಮಿ ತಾಯಮ್ಮ.
ಓ ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ಅಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ.
ಧನ್ಯವಾದಗಳು.
Next Harshika Poonacha. Harshika Poonacha.
Hello, check. ಆ D boss ಕೂಗು ಜೊತೆಗೆ ಈ ವೇದಿಕೆಯಲ್ಲಿ ಹಾಡು ಅಂಡ್ ಎದುರುಗಡೆ ಸ್ವತಃ ಡಿ ಬಾಸ್ನ ಆ ನಗು, ಆ ಪ್ರೀತಿ, ಆ ಸಂಭ್ರಮ ನಿಮ್ಮ ಜೊತೆಗೆ ಕಳೀತಾ ಇರುವಂಥ ರೀತಿ ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು ಅಂತ ಸಂಭ್ರಮದ ದಿನ ಇದು. ಈ ಸಂಭ್ರಮದ ದಿನದಲ್ಲಿ ಒಂದ್ ಮಾತು, ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸು. ಆ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳಬೇಕು ಅಂದ್ರೆ, ಮೆಜೆಸ್ಟಿಕ್ ಸಿನಿಮಾದಿಂದ ಹಿಡಿದು ಕಾಟೇರ ಸಿನಿಮಾ ತನಕ ದರ್ಶನ್ ಸರ್ನ ಆನ್ ಸ್ಕ್ರೀನ್ ಆ ಬೆಳ್ಳಿ ಪರದೆ ಮೇಲೆ ಈ ಬಂಗಾರದಂತ ನಟನನ ನೋಡುವಾಗ ನಮಗನ್ಸೋದು, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ಪಸಂದಾಗೌನೆ ಬಲು ಪಸಂದಾಗೌನೆ. ಈ ಹಾಡ್ ಕೇಳಕ್ಕೆ ಪಾಂಡವಪುರ ರೆಡಿನಾ?
ದರ್ಶನ್ ಸರ್ ಜೊತೆಗೆ ನೀವು ಈ ಪರ್ಫಾರ್ಮೆನ್ಸ್ ನೋಡೋದಿಕ್ ರೆಡಿನಾ? ನೀನಾದೇನಾ ಅಂತ ಸದಾ ನಗುವಿನೊಂದಿಗೆ ಎಲ್ಲರ ಮನರಂಜಿಸುವಂತ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಾಯಕ ನಟಿ ಇದೀಗ ಈ ವೇದಿಕೆಯಲ್ಲಿ ಪಸಂದಾಗವನೇ ಅಂತ ನಿಮ್ಮ ಪ್ರೀತಿಯನ್ನ ಸಂಪಾದನೆ ಮಾಡಕ್ ಬರ್ತಾ ಇದ್ದಾರೆ. ಸ್ವಾಗತಿಸಿ ಹರ್ಷಿಕಾ ಪೂಣಚ್ಚ ಆನ್ ಸ್ಟೇಜ್.
ಲೆಮನ್, ಆಲ್ ಸೆಟ್ ಆದ್ಮೇಲೆ ಕ್ಯೂ ಕೊಡಿ. ಏನು ರೆಡಿನಾ? ಓಕೆ. ಅವರು ಲೈಟು ಲೈಟು ಜಸ್ಟ್ ಇಲ್ಲಿ ಓಪ ಓಪನ್ ಮಾಡಕ್ಕೆ ಹೇಳಿ. ಪಸಂದ್ ಆಗವಳೆ song. Play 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 play.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ್ರೆ ಶಿವ ನೀನೆ ನಾನೆ ಪಾರ್ವತಿ, ಪಸಂದಾಗೌನೆ ಸ್ಯಾನೆ ಪಸಂದಾಗೌನೆ. ನೋಡಿ ನೋಡಿ ನೋಡ್ದೆದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ. ನಕ್ರೆ ಚಂದ ನೋಡೋ ಕಂದ ನನ್ನ ಬಂಗಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಡೋ ಚಂದಿರ. ಭೂಪ ಅಪರೂಪ ನಮ್ಮೂರ ಹಮ್ಮೀರ, ಕಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ. ಏ ರಂಗಸ್ವಾಮಿ ತೇರಿ ನಂಗೆ ಪಸಂದಾಗವನೆ. ಹಾ ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ್ರೆ ಶಿವ.
ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ. ಆಕಳ ಹಾಲಿನ ಬೆಣ್ಣೆ ಹಂಗೆ, ಕೋಲಾರ್ದಟ್ಟಿ ಬಂಗಾರದಂಗೆ, ಬೆಳ್ ಬೆಳ್ಗೆ ಪಳ್ ಪಳ್ನೆ ಪಸಂದಾಗವ್ನೆ. ಭೂಮಿ ತಾಕಿದ್ ಮುಂಗಾರ್ ನಂಗೆ, ಬೊಂಬೆ ಮಿಠಾಯಿ ಅಂಟಿ ನಂಗೆ, ಘಮ್ ಘಮ್ಗೆ ಸೀಸಿಗೆ ಪಸಂದಾಗವ್ನೆ. ನೀ ನನ್ನ ಪ್ರಾಣ ತಿಳ್ಕ, ನನ್ನ ಚೂರು ಮನ್ಸಲ್ಲಿಟ್ಕ, ನೀ ಹೇಳೋದ್ಕೆಲ್ಲ ಹೂವತ್ತೀನೋ ನನ್ನ ಸಾವುಕಾರ, ಜೋಡಿ ಅತ್ತಂಗ್ ಜೊತೆ ಇರ್ತೀನಿ ಜೀವನ ಪೂರ. ಸಂದಾಗೆ ಬಲು ಸಂದಾಗೆ ಮಾಡ್ತೀನೋ ಸಂಸಾರ, ಸೀತಾಪತಿ ರಾಮಪ್ಪನಂಗೆ ಪಸಂದಾಗವ್ನೆ. ಅ ಆ ಇ ಈ ಅಕ್ಷರದಂಗೆ ಪಸಂದಾಗವ್ನೆ. ಹಾ ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ.